ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಫಂಡಮೆಂಟಲ್ಸ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ ದ್ವಿತೀಯ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಪುಸ್ತಕದಲ್ಲಿ ಯಾವುದು ಮುಖ್ಯವಾದ ಪ್ರಶ್ನೆ ಅಂತ ನೋಡ್ತಾ input input ಸಾಧನಗಳ ಬಗ್ಗೆ ಕೇಳಿದ್ದಾರೆ. ಇಲ್ಲಿ ನೋಡಿ, ವಿಭಾಗ ಎ ಯಲ್ಲಿ ಕೊಟ್ಟಿರುವಂಥದ್ದು ಐದು ಅಂಕದ ಪ್ರಶ್ನೆಗಳು. ಯಾವುದೇ ಮೂರು input ಸಾಧನಗಳನ್ನು ವಿವರಿಸಿ. ಯಾವುದೇ ಮೂರು ಯಾವುದೇ ಮೂರು input ಸಾಧನಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಯಾವುದಾದ್ರೂ ಮೂರನ್ನು ನೀವು ವಿವರಿಸ್ತಾ ಹೋಗಬೇಕು. ಈಗ input ಸಾಧನ ಅಂತ ಕೇಳಿದಾಗ ಅದರಲ್ಲಿ ಯಾವುದೆಲ್ಲ ಬರ್ತದೆ ಅಂತ ನಾನು ನಿಮಗೆ ಮೊದಲು ತಿಳಿಸ್ತಾ ಹೋಗ್ತೇನೆ. ನಂತರ ಅದನ್ನು ಯಾವುದನ್ನು ಕೂಡ ನೀವು ವಿವರಿಸ್ಬೋದು, ಯಾವುದು ಸುಲಭ ಇದೆ ಅಂತ ನೋಡಿಕೊಂಡು ವಿವರಿಸ್ತಾ ಹೋಗಬೇಕು. ಮೊದಲಿಗೆ input ಸಾಧನವನ್ನು ವಿವರಿಸುವ. ಕಂಪ್ಯೂಟರ್ನಲ್ಲಿ input ಸಾಧನ ಅಂತ ಹೇಳಿದರೆ ಅದು ಒಂದು ಬಾಹ್ಯ ಸಾಧನವಾಗಿರುವಂಥದ್ದು, ಹೊರಗಿನ ಸಾಧನ. ಅದು ದತ್ತಾಂಶಗಳನ್ನು ಸ್ವೀಕರಿಸುವಂಥದ್ದು, ಮಾಹಿತಿಗಳನ್ನು ಸ್ವೀಕರಿಸುವಂಥದ್ದು, ನಿಯಂತ್ರಣ ಸಂಕೇತಗಳನ್ನು ಒದಗಿಸಲು ಬಳಸಲಾಗುವಂಥದ್ದು. Input ಸಾಧನ ಎನ್ನುವಂಥದ್ದು ಕಂಪ್ಯೂಟರ್ನಲ್ಲಿ ಅದು ಒಂದು ಬಾಹ್ಯವಾದ ಸಾಧನವಾಗಿದೆ. ಈ ಬಾಹ್ಯ ಸಾಧನವು ಮಾಹಿತಿಗಳನ್ನು, ವಿಚಾರಗಳನ್ನು, ದತ್ತಾಂಶಗಳನ್ನು ಸ್ವೀಕರಿಸಿಕೊಳ್ತದೆ. ನಾವು ಕೊಡುವಂತಹ ಮಾಹಿತಿಗಳನ್ನು, ನಾವು ಕೊಡುವಂತಹ ದತ್ತಾಂಶಗಳನ್ನು ಅದು ಪಡೆದುಕೊಂಡು ಅದನ್ನು ಕಂಪ್ಯೂಟರ್ನ ಒಂದು ಭಾಷೆಗೆ ವರ್ಗಾವಣೆಯನ್ನು ಮಾಡುವಂಥದ್ದೆಲ್ಲ ಕೆಲಸಗಳನ್ನೆಲ್ಲ ಮಾಡ್ತದೆ. Input ಪದ್ಧತಿಯಲ್ಲಿ input ಪದ್ಧತಿಯಲ್ಲಿ ಉದಾಹರಣೆಗೆ ಯಾಂತ್ರಿಕ ಚಲನೆ, ಆಡಿಯೋ, ದೃಶ್ಯ ಇತ್ಯಾದಿ. Input ಮಾದರಿ ಆಧಾರದ ಮೇಲೆ ನಿರಂತರ ಸಾ ಪ್ರತ್ಯೇಕವಾದ ಸಾಧನವಾಗಿರುವಂಥದ್ದು ಒಂದು ಬಾಹ್ಯ ಸಾಧನ, ಎಲ್ಲವನ್ನು ಪಡೆದುಕೊಳ್ತದೆ. ಯಾವುದೆಲ್ಲ ಇದೆ input ಸಾಧನ? ಅವರು ಮೂರನ್ನು ವಿವರಿಸಲಿಕ್ಕೆ ಕೇಳ್ತಾರೆ ಅಥವಾ ಐದನ್ನು ಕೂಡ ವಿವರಿಸಲಿಕ್ಕೆ ಕೇಳ್ಬೋದು. ನಾವು ಅದರಲ್ಲಿರುವಂಥ ಸಾಧನ ಯಾವುದನ್ನೆಲ್ಲ ಅಂತ ಬರಿಬೇಕು. Input ಸಾಧನಗಳು ಒಂದು ಕೀಲಿಮಣೆ. ಕೀಲಿಮಣೆ ಅಂದರೆ ಕೀಬೋರ್ಡ್ ಸ್ನೇಹಿತರೆ, ಕೀಬೋರ್ಡ್. ಈ ಕೆಲವೊಂದು ಕನ್ನಡ ವರ್ಡ್ಗಳದರಲ್ಲಿ ನಮಗೆ ಗೊತ್ತಾಗದಿದ್ದರೆ ಕೆಲವೊಂದನ್ನು ನಾವು ನೋಡ್ಕೊಳ್ಬೇಕಾಗ್ತದೆ. ಕೀಲಿಮಣೆ ಅಂದರೆ ಕೀಬೋರ್ಡ್, ಕೀಲಿಮಣೆಯ ಬಗ್ಗೆ ವಿವರಿಸಬೇಕು. ಮೌಸ್, ಮೌಸ್ ಅಂತ ಇದೆ, ಅದನ್ನು ವಿವರಿಸ್ಬೋದು. ಟ್ರ್ಯಾಕ್ ಬಾಲ್ ಇದೆ, ಮೌಸ್ನ ಕೆಳಗೆ ಒಂದು ಚಿಕ್ಕದಾದ ಬಾಲ್ಸ್ ಇರ್ತದಲ್ಲ, ಅದನ್ನು ಈ ರೀತಿ ನಾವು ಮೌಸನ್ನು ಎಲ್ಲ ಕಡೆ ಕೊಂಡೋಗ್ಲಿಕ್ಕೆ ಅದು ಟ್ರ್ಯಾಕ್ ಬಾಲ್ಸ್. ಜಾಯ್ಸ್ಟಿಕ್, ಜಾಯ್ಸ್ಟಿಕ್ ಇರುವಂಥದ್ದು ಆಟಗಳನ್ನೆಲ್ಲ ಆಡಲಿಕ್ಕೆ ನಾವು ರಿಮೋಟ್ ಕಂಟ್ರೋಲ್, ರಿಮೋಟ್ ಅಂತ ಹೇಳ್ತೇವಲ್ಲ, ಅದು ಜಾಯ್ಸ್ಟಿಕ್. ಲೈಟ್ ಪೆನ್ ಇದೆ, ಸ್ಕ್ಯಾನರ್ ಇದೆ, ಟಚ್ ಫಲಕಗಳು, ಟಚ್ ಬೋರ್ಡ್ಗಳು, ಡಿಜಿಟಲ್ ಕ್ಯಾಮರಾಗಳು, ಆಮೇಲೆ ಸ್ಮಾ ಸ್ಮಾರ್ಟ್ ಕಾರ್ಡ್. ಸ್ಮಾರ್ಟ್ ಕಾರ್ಡ್ ಕೂಡ input ಸಾಧನಗಳು. ಯಾವುದೆಲ್ಲ input ಸಾಧನಗಳು? Input ಸಾ ಮೊದಲಿಗೆ input ಸಾಧನದ ಅರ್ಥವನ್ನು ಬರಿಬೇಕು, ನಂತರ input ಸಾಧನಗಳು ಯಾವುದು ಅಂತ ಬರಿಬೇಕು. ಕೆಲವು input ಸಾಧನಗಳಿದೆ, ಅವುಗಳು ಯಾವುದು ಅಂತ ಹೇಳಿದರೆ ಒಂದು ಕೀಬೋರ್ಡ್. ಕೀಲಿಮಣೆ ಅಂತ ನಿಮಗೆ ನೆನಪಿಲ್ಲ ಅಂತಾದರೆ ಕೀಬೋರ್ಡ್ ಅಂತಲೇ ಬರೀರಿ.
Keyboard, mouse, track ball, joystick, light pen, scanner scanner touch ಫಲ್ touch board, digital camera ಮತ್ತು ಸ್ಮಾರ್ಟ್ ಕಾರ್ಡ್. ಒಟ್ಟು ಒಂಬತ್ತು ವಿಧಗಳಿದೆ input ಸಾಧನಗಳಲ್ಲಿ, ಬೇರೆ ಬೇರೆ ವಿಧಗಳಿದೆ input ಸಾಧನಗಳು. ಇನ್ನೊಮ್ಮೆ ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ. ಕೀಬೋರ್ಡ್ ಯಾವುದು? Keyboard, mouse mouse, track ball track ball, joystick joystick, light pen light pen, scanner. Scanner ಕೂಡ input ಸಾಧನಗಳೇ. ಸ್ಕ್ಯಾನ್ ಮಾಡ್ತೇವಲ್ಲ ನಾವು, ಸ್ಕ್ಯಾನರ್, ನಮಗೆ ಏನಾದರೂ ಒಂದು ಪೇಪರನ್ನು ಸ್ಕ್ಯಾನ್ ಮಾಡಬೇಕು, ಅದನ್ನು ನೋಡ್ಕೊಳ್ಬೇಕು, ಅದೆಲ್ಲ ಸ್ಕ್ಯಾನರಲ್ಲಿ ಇರ್ತದೆ. Touch touch board touch board, digital camera, ಕಂಪ್ಯೂಟರ್ನಲ್ಲಿರುವಂಥ camera ಇದೆಯಲ್ಲ ಅದು ಕೂಡ ಒಂದು ಹೊರಗಿನ ಒಂದು ಬಾಹ್ಯವಾದಂಥ ವಸ್ತು, ಅದೆಲ್ಲ ಹೊರಗೆ ಇರುವಂಥದ್ದು ನಮಗೆ ಕಾಣ್ತದಲ್ವ, ಕಣ್ಣಿಗೆ ಕಾಣುವಂಥದ್ದು. ಡಿಜಿಟಲ್ ಕ್ಯಾಮರಾ ಎಲ್ಲ input ಸಾಧನಗಳು. ಸ್ಮಾರ್ಟ್ ಕಾರ್ಡ್ಸ್, ಕಾರ್ಡ್ಗಳೆಲ್ಲ ಬರ್ತದಲ್ಲ ಸ್ಮಾರ್ಟ್ ಕಾರ್ಡ್, ಅದೆಲ್ಲ ಕೂಡ input ಸಾಧನಗಳು. ಮೊದಲಿಗೆ ನಿಮಗೆ input ಸಾಧನ ಯಾವುದು ಅಂತ ಗೊತ್ತಬೇಕು, ಗೊತ್ತಿರಬೇಕು. ಈಗ ನೋಡಿ, ಪ್ರಶ್ನೆ ಕೇಳ್ತಾರೆ, ಯಾವುದೇ ಮೂರು input ಸಾಧನಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಯಾವುದಾದರೂ ಮೂರು input ಸಾಧನದ ಹೆಸರನ್ನು ತಿಳಿಸಿ ಅಂತ ಕೇಳಲಿಲ್ಲ ಅವರು. ಅವರು ಕೇಳಿರುವಂಥದ್ದೇನು? ಯಾವುದೇ ಮೂರು input ಸಾಧನಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಮೂರು ಅಂತ ಹೇಳಿದಾಗ ನಾವು ಮೊದಲಿಗೆ input ಸಾಧನದ ಅರ್ಥವನ್ನು ಬರಿಬೇಕು. ಇದೊಂದು ಬಾಹ್ಯ ಸಾಧನ, ಕಂಪ್ಯೂಟರ್ನಲ್ಲಿ ಇದೊಂದು ಬಾಹ್ಯ ಸಾಧನ, ಮಾಹಿತಿಗಳನ್ನು ಪಡೆದುಕೊಳ್ಳುವಂಥದ್ದು, ಮಾಹಿತಿಗಳನ್ನು ಮತ್ತು ನಿಯಂತ್ರಣ ಸಂಕೇತಗಳನ್ನು ಪಡೆದುಕೊಳ್ಳುವಂಥದ್ದು, ಮತ್ತು ಅದನ್ನು ಬೇರೆ ಇದರಲ್ಲಿ ಅದನ್ನು ವರ್ತಿಸುವಂಥದ್ದು, ಬೇರೆ ಒಂದು ಇಂಟರ್ಫೇಸ್ ರೀತಿಯಲ್ಲಿ ಅದು ವರ್ತಿಸುವಂಥದ್ದಾಗಿರ್ತದೆ. ಅದರಲ್ಲಿ ಬೇರೆ ಬೇರೆ ರೀತಿಯ ವರ್ಗೀಕರಣವನ್ನು ಮಾಡುವಂಥದ್ದು. ಅದು ಯಾವುದೆಲ್ಲ ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ. input ಸಾಧನಗಳು ಕೀಬೋರ್ಡ್, ಮೌಸ್, ಕಣ್ಣಿಗೆ ಕಾಣುವಂಥದ್ದೆಲ್ಲ ಕೂಡ input ಸಾಧನಗಳೇ, ಯಾಕಂದರೆ ಅದು ಬಾಹ್ಯ ಸಾಧನಗಳಾಗಿರ್ತದೆ. ಕಂಪ್ಯೂಟರನ್ನು ನೆನಪು ನೆನಪು ಮಾಡ್ಕೊಳ್ಳಿ, ಆವಾಗ ಎಲ್ಲ ಕೂಡ ನೆನಪಿಗೆ ಬರ್ತದೆ. Keyboard, mouse, track ball, joystick, light pen, scanner scanner, touch board, digital camera digital camera, smart card. ಇವಿಷ್ಟನ್ನು ನಾವು ವಿವರಿಸಬೇಕು. ಯಾವುದನ್ನು ವಿವರಿಸುವ? ಒಂದೊಂದನ್ನೇ ವಿವರಿಸಿ ಹೋಗುವ. ಸ್ವಲ್ಪ ಸ್ವಲ್ಪ ಹೇಳ್ತಾ ಹೋಗ್ತೇನೆ ನಿಮಗೆ, ನೀವು ಅದನ್ನು ಆರಾಮದಲ್ಲಿ ಅರ್ಥ ಮಾಡ್ಕೊಳ್ಳಿ. ಯಾವುದನ್ನು ಬೇಕಾದ್ರೂ ಕೂಡ ಬರಿಬೋದು. ಕೀಬೋರ್ಡ್, ಕೀಬೋರ್ಡ್ ಯಾಕಿರುವಂಥದ್ದು ಹೇಳಿ? ನಾವು ಜನರಲ್ ಆಗಿ ನಾವು ಹೇಳಿದರೆ ಕಂಪ್ಯೂಟರ್ನಲ್ಲಿ ಕೀಬೋರ್ಡನ್ನು ಬಳಸುವಂಥದ್ದು. ಅಂಕಿ ಅದರಲ್ಲಿ ಏನೆಲ್ಲ ಇರ್ತದೆ ನೋಡಿ, ಕೀಬೋರ್ಡ್ ಅಂತ ಬಂದಾಗ ಅದರಲ್ಲಿ ಮೇಲ್ಗಡೆಯಲ್ಲಿ ಅಂಕಿಗಳೆಲ್ಲ ಇರ್ತದೆ, ಮೇಲ್ಗಡೆಯಲ್ಲಿ ಅಂಕಿಗಳಿರುವಂಥದ್ದು. ನಂತರ ಎ ಬಿ ಸಿ ಡಿ ಆಲ್ಫಾಬೆಟ್ಗಳು ಇರುವಂಥದ್ದು, ಇಂಗ್ಲೀಷ್ ಅಕ್ಷರಗಳು ಇರುವಂಥದ್ದು. ನಂತರ ಅಲ್ಲಿರುವಂಥದ್ದು ಯಾವುದೆಲ್ಲ ವರ್ಡ್ಸ್ಗಳೇ ಯಾವುದೆಲ್ಲ ಇದೆ ಅಂತ ಒಂದು ನೆನಪು ಮಾಡ್ಕೊಳ್ಳಿ. ಒಂದು ಕಂಪ್ಯೂಟರ್ನಲ್ಲಿ ಕೀಬೋರ್ಡ್ನಲ್ಲಿ ಯಾವುದೆಲ್ಲ ಇರುವಂಥದ್ದು ಅಂತ. ಅದು ಯಾಕೆ ಇರುವಂಥದ್ದು ಅಂತ ಹೇಳಿದರೆ, ನಾವು ಕಂಪ್ಯೂಟರ್ನಲ್ಲಿ ಯಾವುದೇ ಒಂದು ವಿಚಾರವನ್ನು ಬರಿಬೇಕು, ಟೈಪ್ ಮಾಡಬೇಕು ಅಂತ ಆದರೆ ಅದನ್ನು ಬಳಸ್ಕೊಳ್ಬೇಕು. ಹಾಗೆಯೇ ಅಂಕಿಅಂಶಗಳನ್ನು ಬರೀಲಿಕ್ಕೂ ಕೂಡ ಅದನ್ನು ಬಳಸಲಾಗುವಂಥದ್ದು. ಬಳಕೆದಾರರು ಗಣಕಕ್ಕೆ ಡೇಟಾ ಮತ್ತು ಸೂಚನೆಗಳನ್ನು ನಮೂದಿಸಲು, ಈಗ ನಾವು ಕಂಪ್ಯೂಟರ್ಗೆ ಯಾವುದೇ ಒಂದು ಮಾಹಿತಿಯನ್ನು ಕೊಡಬೇಕು ಅಂತಾದರೆ ಕೀಬೋರ್ಡನ್ನೇ ಬಳಸಿ ಮಾಡುವಂಥದ್ದು. ಯಾವುದೇ ಸಂದೇಶವನ್ನು ರವಾನಿಸಬೇಕಾದ್ರೆ ಮೊದಲು ಕೀಬೋರ್ಡ್ ಮುಖಾಂತರವೇ ನಾವು ಒಂದು ಸಂಕೇತವನ್ನಾಗಿರ್ಬೋದು, ಒಂದು ಚಿಹ್ನೆಯನ್ನಾಗಿರ್ಬೋದು, ಅಥವಾ ಒಂದು ಸಂದೇಶವನ್ನಾಗಿರ್ಬೋದು, ಒಂದು ಅಕ್ಷರವನ್ನಾದರೂ, ಒಂದು ಅಂಕೆಗಳನ್ನಾದರೂ ಯಾವುದೇ ಮುಖಾಂತರ ನಾವು ಕೊಡಬೇಕು ಅಂತಾದರೆ ಅದಕ್ಕೆ ನಮಗೆ ಕೀಬೋರ್ಡ್ ಬೇಕು. ಈ ರೀತಿಯಾಗಿ ಜನರಲ್ ಆಗಿ ವಿವರಿಸ್ತಾ ಹೋಗಿ ಸ್ನೇಹಿತರೆ, ನಮಗೆ ಅವಶ್ಯಕವಾಗಿದೆ. ಆದ್ದರಿಂದ ಬಳಕೆದಾರರು ಒಂದು ಡೇಟಾ ಸೂಚನೆಗಳನ್ನು ನಮೂದಿಸಲು ಕೀಬೋರ್ಡ್ಗಳನ್ನು ಬಳಸುವಂಥದ್ದು. ಎಲ್ಲ ಕಂಪ್ಯೂಟರ್ಗಳಲ್ಲಿ ಕೂಡ ಕೀಬೋರ್ಡ್ಗಳಿರ್ತದೆ, ಅದರಲ್ಲಿ ವರ್ಣಮಾಲೆಗಳಿರ್ತದೆ, ಇಂಗ್ಲೀಷ್ ವರ್ಣಮಾಲೆಗಳಿರುವಂಥದ್ದು, ಅಕ್ಷರಗಳು, ಸಂಖ್ಯೆಗಳಿರ್ತದೆ, ಆಮೇಲೆ ವಿರಾಮ ಚಿಹ್ನೆಗಳೆಲ್ಲ ಇರ್ತದೆ, ಅದನ್ನೆಲ್ಲ ಹೊಂದಿರುವಂಥದ್ದು. ಅದನ್ನು ನಾವು ಟೈಪ್ ಮಾಡೋದ್ರ ಮೂಲಕ ನಮಗೆ ಬೇಕಾದ್ದನ್ನು ಬರೆಯುವಂಥದ್ದನ್ನು ಕೆಲಸ ಮಾಡೋದು. ಇದರ ಪ್ರಯೋಜನ ಏನು ಅಂತ ಕೇಳಿದರೆ, ಸಾಮಾನ್ಯವಾಗಿ ಎಲ್ಲ ಕಂಪ್ಯೂಟರ್ನಲ್ಲೂ ಕೂಡ ಕೀಬೋರ್ಡ್ನ ವ್ಯವಸ್ಥೆ ಇದೆ. ಅದು ಹೆಚ್ಚುವರಿ ಸಾಮಗ್ರಿಗಳ ಖರೀದಿ ಬೇಕಾಗಿಲ್ಲ, ಅದಕ್ಕೆ ಹೆಚ್ಚು ಬೇರೆ ಇಲ್ಲ, ಸ ಖರೀದಿ ಮಾಡಲಿಕ್ಕಿಲ್ಲ. ಅದರಲ್ಲಿ ಕಂಪ್ಯೂಟರ್ನ ಜೊತೆಗೆ ಬರುವಂಥದ್ದು ಕೀಬೋರ್ಡ್. ಕೀಬೋರ್ಡ್ನಿಂದ ನಮಗೆ ದತ್ತಾಂಶಗಳ ಬಗ್ಗೆ ಬರೀಲಿಕ್ಕೆ, ಅದರ ಸೂಚನೆಗಳನ್ನು ಹಾಕಲಿಕ್ಕೆ, ಅದಕ್ಕೆ ಬೇಕಾದ ಸಂಕೇತಗಳನ್ನು ಹಾಕಲಿಕ್ಕೆ ಸಹಾಯ ಆಗ್ತದೆ. ಇದು ವೇಗವಾಗಿ ಮತ್ತು ನಿಖರವಾಗಿ ಟೈಪ್ ಮಾಡಲಿಕ್ಕೆ ಕೂಡ ನಮಗೆ ಸಹಾಯ ಮಾಡ್ತದೆ. ಏನಾದರೂ ಒಂದು ಟೈಪ್ ಮಾಡಿದಾಗ ಅದರಲ್ಲಿ ಜಾಗವನ್ನು ಬಿಟ್ಟು ಬರೀಲಿಕ್ಕೂ ಕೂಡ ಅದರಲ್ಲಿ ಎಲ್ಲ ಕೂಡ ವ್ಯವಸ್ಥೆ ಇರ್ತದೆ. ಅದು ಕೀಬೋರ್ಡ್ ಆಯಿತಾ. ಇನ್ನು ಎರಡನೇದು ನೋಡಿದರೆ ಮೌಸ್. ಮೌಸ್ ಕೂಡ ಹಾಗೆ, ನಾವು ಕಂಪ್ಯೂಟರ್ ಅಂತ ಬಂದಾಗ ಈ ಮೌಸ್ ನಮಗೆ ಅಗತ್ಯವಾಗಿ ಬೇಕು. ಯಾಕೆ ಯಾಕೆಂದರೆ ಒಂದು ಬಾಣದ ಗುರುತು ಹೋಗ್ತಾನೆ ಇರ್ತದೆ ನೋಡಿ. ಒಂದು ಕಂಪ್ಯೂಟರ್ನಲ್ಲಿ ಯಾವುದೇ ಒಂದು ಇದನ್ನು ಏನು ಹೇಳ್ತೇವೆ, ಒಂದು ವಿಚಾರವನ್ನು, ಒಂದು ಮಾಹಿತಿಯನ್ನು ಅಲ್ಲಿ ನಾವು ಟೈಪ್ ಮಾಡ್ತೇವೆ. ನಂತರ ಅದನ್ನು ಅಳಿಸಬೇಕಾದ್ರೆ ಅಲ್ಲಿ ಒಂದು ಬಾಣವನ್ನು ಹಾಕಬೇಕು, ಅಥವಾ ಅಲ್ಲಿ ಒಂದು ನಮಗೆ ತೋರಿಸಬೇಕು ಅಂತಾದರೆ ಅಲ್ಲಿ ಒಂದು ಗುರುತನ್ನು ಹಾಕ್ಕೊಳ್ಬೇಕು. ಆ ಒಂದು ಗುರುತು ಹಾಕ್ಕೊಳ್ಳುವಂಥದ್ದು ಅದೆಲ್ಲ ಕೂಡ ನಾವು ಮೌಸಿನ ಮುಖಾಂತರ ಮಾಡ್ತೇವೆ ಅಲ್ವಾ. ಒಂದು ಜಿ ಯು ಐ ಪರಿಸರ ಹೊಂದಿರುವಂಥ ವೈಯಕ್ತಿಕ ಕಂಪ್ಯೂಟರ್ನಲ್ಲಿ ಕೂಡ ಮೌಸ್ ಎನ್ನುವಂಥದ್ದು ವ್ಯಾಪಕವಾಗಿ ಬಳಸ್ತೇವೆ. ಮೌಸ್ ಚಲನೆಯನ್ನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ನಾವು ಮಾಡ್ತೇವೆ. ಅದರ ಅಡಿಯಲ್ಲಿ ರಬ್ಬರ್ ಒಂದು ರಬ್ಬರ್ನ ಒಂದು ಹಾಳೆಯನ್ನು ಅದರ ಮೇಲೆ ಇಟ್ಕೊಂಡು ನಾವು ಮೌಸನ್ನು ಉಪಯೋಗಿಸಿಕೊಳ್ಳುವಂಥದ್ದು, ಮೌಸನ್ನು ಉಪಯೋಗಿಸುವಂಥದ್ದು. ಮೌಸಿನ ಮೌಸಿನ ಮೌಸನ್ನು ಚಲನೆ ಬೇಕಾದ ಕಡೆಗೆ ಈ ರೀತಿಯಲ್ಲಿ ಚಲನೆಯನ್ನು ಮಾಡಿಕೊಳ್ಬೋದು. ಹಾಗೆಯೇ ಇದು ಒಂದು ಕೆಲವು ಇದರಲ್ಲಿ ಮೌಸಲ್ಲಿ ಬೇರೆ ಬೇರೆ ನಮೂನೆಯ ಮೌಸ್ಗಳಿರುತ್ತೆ ಇರ್ತದೆ. ಅದರಲ್ಲಿ ವಯರ್ ಇರುವಂಥದ್ದು, ವಯರ್ ಇಲ್ಲದಿರುವಂಥದ್ದು, ವೈರ್ಲೆಸ್ಗಳು, ತಂತಿ ಇರುವಂಥದ್ದು, ತಂತಿ ರಹಿತ ಇರುವಂಥದ್ದು, ಈ ರೀತಿಯಾಗಿ ಅನೇಕ ಇದೆ ಅಂತ ಬರೀರಿ.
ನಂತರ ಏನು ಪ್ರಯೋಜನ ಇದು? ಅದು ಕಂ ಕಂಪ್ಯೂಟರಿಗೆ ಆರಂಭಿಕವಾಗಿ ಮೌಸ್ ತುಂಬಾ ಸಹಾಯಕವಾಗ್ತದೆ. ಒಂದು ಈ ಮೌಸನ್ನು ಬಳಸಲು ಅದು ತುಂಬಾ ಸುಲಭ, ಅದರಲ್ಲಿ ಯಾವುದೇ ರೀತಿಯ ಕಷ್ಟ ಇಲ್ಲ. ಮೌಸನ್ನು ಉಪಯೋಗ ಮಾಡಲಿಕ್ಕೂ ಕೂಡ ಅದೇನು ಭಾರ ಇಲ್ಲ, ಗಾತ್ರದಲ್ಲಿ ತುಂಬಾ ಚಿಕ್ಕದು, ಎಲ್ಲಿ ಬೇಕಾದರೂ ಕೂಡ ಅದನ್ನು ಇಟ್ಕೊಳ್ಬಹುದು. ಅನಾನುಕೂಲತೆಗಳು ಅಂತ ಹೇಳಿದರೆ, ಈ ಮೌಸ್ ಬಳಸಿ ಪಠ್ಯವನ್ನು input ಆಗಿ ಕೊಡುವಂಥದ್ದು ಸುಲಭ ಮತ್ತು ಅನುಕೂಲಕರ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಅಧಿಕ ನಿಖರತೆಯ ಅಗತ್ಯವಿರುವ ರೇಖಾಚಿತ್ರಗಳನ್ನು ಮೌಸ್ನಿಂದ ಸಾಕಷ್ಟು ನಿಖರವಾಗಿ ಬಿಡಿಸ್ಲಿಕ್ಕೆ ಆಗುದಿಲ್ಲ. ದೊಡ್ಡ ದೊಡ್ಡ ಚಿತ್ರಗಳನ್ನು ಎಲ್ಲವನ್ನು ಕೂಡ ಅದನ್ನು ಬಿಡಿಸ್ಲಿಕ್ಕೆ ಆಗುದಿಲ್ಲ ಅಂತ ಅನಾನುಕೂಲತೆಯನ್ನು ಹೇಳ್ತಾ ಇದ್ದಾರೆ. ಇನ್ನು ಟ್ರ್ಯಾ ಟ್ರ್ಯಾಕ್ ಬಾಲ್ ಟ್ರ್ಯಾಕ್ ಬಾಲ್ ಒಂದು ಸ್ಥಾಯಿ ತೋರುಗಡ್ಡಿ ಸಾಧನವಾಗಿರುವಂಥದ್ದು. ಅದರ ಮೇಲೆ ಬಾಲ್ ಮೆಕ್ಯಾನಿಸಮ್ ಇದೆ. ಟ್ರ್ಯಾಕ್ ಬಾಲ್ ಒಂದು ತಲೆಕೆಳಗಾದ ಮೌಸ್ ಬಹಿರಂಗವಾಗಿ ಚಾಚಿಕೊಂಡಿರುವ ಚೆಂಡಿನ ಹಾಗೆ ಇರುತ್ತದೆ. ಇದನ್ನು ಕಂಪ್ಯೂಟರ್ ಪರದೆಯ ಮೇಲೆ ಚಿತ್ರಗಳನ್ನು ಸರಿಸಲು, ಕರ್ಸರ್ ಚಲಿಸಲು ಬಳಸಲಾಗುತ್ತದೆ. ಟ್ರ್ಯಾಕ್ ಬಾಲ್ ಅಂತ ಅಂದರೆ ಹೆಚ್ಚು ಇದರ ಇದರನ್ನು ನಾವು ಟ್ರ್ಯಾಕ್ ಬಾಲನ್ನು ಮೌಸಿನ ಕೆಳಗೆ ಇರುವಂಥದ್ದು, ಮೌಸಿನ ತಲೆಕೆಳಗಾಗಿ ಮಾಡಿದರೆ ಅದರಲ್ಲಿ ಟ್ರ್ಯಾಕ್ ಬಾಲ್ಸ್ಗಳಿರುವಂಥದ್ದು ಚಿಕ್ಕದಾಗಿ ಇರುವಂಥದ್ದನ್ನು ಕಾಣ್ಬೋದು. ಅದು ನಮಗೆ ಅದನ್ನು ಆ ಕಡೆ ಈ ಕಡೆ ಮಾಡಲಿಕ್ಕೆ, ಅದನ್ನು ಹಿಂದೆ ಮುಂದೆ ಮಾಡಲಿಕ್ಕೆ ಅಥವಾ ಮೇಜಿನಲ್ಲಿ ಸರಿಸಲಿಕ್ಕೆ ಸುಲಭವಾಗಿ ಅದನ್ನು ಉಪಯೋಗಿಸ್ಬೋದು. ಆದರೆ ಟ್ರ್ಯಾಕ್ ಬಾಲ್ ಸಾಮಾನ್ಯವಾಗಿ ಮೌಸ್ನಷ್ಟು ನಿಖರವಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇನು ನಿಮಗೆ ಅದರ ಬಗ್ಗೆ ವಿವರಿಸಲಿಕ್ಕೆ ಆಗ್ತಾ ಇಲ್ಲ ಅಂತಂದರೆ ಬೇರೆ ಅಂತ ತಗೊಂಡ್ರೆ ಆಯಿತು. ನಾನಿಲ್ಲಿ ಓದ್ಕೊಂಡಿರುವಂಥದ್ದು ಒಂದು ಕೀಬೋರ್ಡ್. ಕೀಬೋರ್ಡ್ನ ಬಗ್ಗೆ ನಮಗೆ ಗೊತ್ತಿರುವ ರೀತಿಯಲ್ಲಿ ಬರಿತಾ ಹೋದರೆ ಆಯಿತು. ಮೌಸ್ ಕೂಡ ಹಾಗೆ, ಮೌಸ್ ಕೂಡ ನಮಗೆ ಎಲ್ಲವನ್ನು ಒಂದು ಸೂಚನೆಗಳನ್ನು ಹಾಕಲಿಕ್ಕೆ ಅಥವಾ ಯಾವುದೇ ಒಂದು ಮಾಹಿತಿಯ ಬಗ್ಗೆ ಅದನ್ನು ಪತ್ತೆ ಹಚ್ಚಲಿಕ್ಕೆ, ಅದರ ಬಗ್ಗೆ ಜನರಿಗೆ ತಿಳಿಸಲಿಕ್ಕೆ, ಬಾಣವನ್ನು ಅಲ್ಲಿ ಬರುವಂಥದ್ದು, ಬಾಣ ಅಂತ ಬರ್ತದಲ್ಲ ಅದನ್ನೆಲ್ಲ ತೋರಿಸಲಿಕ್ಕೆ ಮೌಸ್. ಮೌಸ್ನಲ್ಲಿ ಬೇರೆ ಬೇರೆ ವಿಧ ಮೌಸ್ ಅಂತ ಹಾಕಿ. ನಂತರ ಟಚ್ ಪ್ಯಾಡ್. ಟಚ್ ಪ್ಯಾಡ್ ಎನ್ನುವಂಥದ್ದು ಇದೆಯಲ್ಲ, ಟಚ್ ಪ್ಯಾಡ್ ನಾವು ಪೋರ್ಟಬಲ್ ಕಂಪ್ಯೂಟರ್ನಲ್ಲಿ ಮೌಸ್ ಪಾಯಿಂಟರ್ ಸರಿಸಲು ಬಳಸಬಹುದಾದ ಒಂದು ಸಣ್ಣ ಒತ್ತಡ ಮತ್ತು ಚಲನೆಯ ಸೆನ್ಸಿಟಿವ್ ಪ್ರದೇಶವಾಗಿರುವಂಥದ್ದು. ಟಚ್ ಪ್ಯಾಡ್ ಅಂತ ಹೇಳಿದರೆ ಅದು ಅಲ್ಲಿ ಟಚ್ ಮಾಡುವಂಥ ಒಂದು ಸಣ್ಣದಾದ ಅಂತಹ ಒಂದು ಚಲನೆ ಮಾಡುವಂಥ ಪ್ರದೇಶ. ಅಲ್ಲಿ ನಾವು ಏನು ಮಾಡ್ತೇವೆ, ಮೌಸ್ ಪಾಯಿಂಟರ್ಗಳನ್ನು ಸರಿಸಲಿಕ್ಕೆ ತುಂಬಾ ಬೇಕು ಬೇಕಾಗ್ತದೆ ಇದು. ಟಚ್ ಪ್ಯಾಡ್ಗಳು ತುಲನಾತ್ಮಕ ಸ್ಥಾನ ಅಡ್ಡಲಾಗಿ ಎಳೆಯಲ ಎಳೆಯುತ್ತದೆ. ಒಂದು ಅಥವಾ ಅನೇಕ ಬೆರಳುಗಳ ಮೂಲಕ ಸಾಧನ ಸಂವಹನ ಬಳಕೆದಾರರು ಟಚ್ ಪ್ಯಾಡ್ ಅಡ್ಡಲಾಗಿ ನಮ್ಮ ಬೆರಳು ಸರಿಸಲು ಪರದೆಯ ಮೇಲೆ ಮೌಸ್ ಪಾಯಿಂಟ್ ಅದೇ ದಿಕ್ಕಿನಲ್ಲಿ ಚಲಿಸುತ್ತದೆ. ಒಂದು ಟಚ್ ಪ್ಯಾಡ್, ಒಂದು ಮೌಸ್, ಒಂದು ಪರ್ಯಾಯ. ಈಗ ಒಂದು ವೇಳೆ ಮೌಸ್ ಇಲ್ಲ ಅಂತ ಆದರೆ ಮೌಸಿನ ಪರ್ಯಾಯವಾಗಿ ನಾವು ಏನನ್ನು ಬಳಸ್ತೇವೆ, ಟಚ್ ಪ್ಯಾಡನ್ನು ಬಳಸ್ತೇವೆ. ಟಚ್ ಪ್ಯಾಡಿನ ಮೂಲಕ ಅದನ್ನು ಒಂದು ಸ್ವಲ್ಪ ಹೀಗೆ ಒತ್ಕೊಂಡು ನಾವು ಈ ಕಡೆ ಬಂದರೆ ಆ ಬಾಣ ನಮಗೆ ಹೋಗುವುದು ಕಾಣ್ತದೆ ಅಥವಾ ಆ ಬಾಣ ನಮಗೆ ಕಾಣ್ತದೆ. ಮೌಸ್ ಇಲ್ಲ ಅಂತ ಆದರೆ ಮೌಸಿನ ಪರವಾಗಿ ಅದನ್ನು ಬಳಸುವಂಥದ್ದು, ಅದು ಮೌಸಿನ ಪರ್ಯಾಯವಾಗಿ ಅದನ್ನು ಬಳಸುವಂಥದ್ದು. ಪರದೆಯ ಮೇಲೆ ಮೌಸ್ ಪಾಯಿಂಟಿನ ದಿಕ್ಕಿನಲ್ಲಿ ಅದು ಕೂಡ ಹೋಗ್ತದೆ. ಟಚ್ ಪ್ಯಾಡ್ ಟಚ್ ಪ್ಯಾಡ್ನ ಮುಖಾಂತರ ಆ ಒಂದು ಬಾಣವನ್ನು ನಾವು ಆ ಕಡೆಯಿಂದ ಈ ಕಡೆಯಿಂದ ಸರಿಸಲಿಕ್ಕೆ ಆಗ್ತದೆ. ಮೌಸಿನ ರೀತಿಯಲ್ಲಿ ಅದು ಕೂಡ ಕೆಲಸ ಮಾಡ್ತದೆ. ಒಂದು ವೇಳೆ ಮೌಸ್ ವರ್ಕ್ ಆಗ್ತಾ ಇಲ್ಲ ಅಂತಂದರೆ ಮೌಸ್ನ ಬದಲಾಗಿ ಟಚ್ ಪ್ಯಾಡನ್ನು ಕೂಡ ಬಳಸ್ತೇವೆ. ಅದರ ಪ್ರಯೋಜನ ಅಂತ ಹೇಳಿದರೆ ಬೇಗ ಮತ್ತು ವೇಗವಾಗಿ ಮಾಡ್ಬೋದು. ಯಾಕಂದರೆ ಅದು ಬೆರಳಿನ ಸಹಾಯದಿಂದ ಮಾಡೋದ್ರಿಂದ ತುಂಬ ವೇಗವಾಗಿ ಮಾಡ್ಬೋದು ಮತ್ತು ಸರಳವಾಗಿ ಕೂಡ ಮಾಡಲಿಕ್ಕೆ ಆಗ್ತದೆ. ಪೋರ್ಟಬಲ್ ಸಾಧನಗಳಿಗೆ ಐಡಿಯಾ ಆಗಿರ್ತದೆ. ಅನಾನುಕೂಲತೆಗಳು ಅಂತ ಹೇಳಿದರೆ ಅದೊಂದು ದಿರ್ ದುಬಾರಿ ಅಂತ ಹೇಳ್ತಾರೆ, ನಿರ್ದಿಷ್ಟ ಸಾಧನಗಳನ್ನು ಕಂಡುಕೊಳ್ಳುವಂಥದ್ದು. ಇನ್ನು ಬರುವಂಥದ್ದು ಟಚ್ ಸ್ಕ್ರೀನ್. ಈಗ ನಾವು ಹೇಳ್ತೇವೆ ನೋಡಿ, ತುಂಬ ಜನರೊತ್ತಿಗೆ ಮಾತನಾಡಬೇಕಾದ್ರೆ ನಮ್ಮದು ಟಚ್ ಸ್ಕ್ರೀನ್ ಮೊಬೈಲ್, ನಿನ್ನದು ಟಚ್ ಸ್ಕ್ರೀನ್ ಮೊಬೈಲಾ ಅಂತ ಕೇಳುವಂಥದ್ದು. ಅದೇ ರೀತಿ ಕಂಪ್ಯೂಟರ್ನಲ್ಲಿ ನಾವು ಟಚ್ ಮಾಡುವುದರ ಮೂಲಕ ಸ್ಕ್ರೀನನ್ನು ಟಚ್ ಮಾಡಿ ಒಂದು ಯಾವುದೇ ರೀತಿಯ ಕ್ರಿಯೆ ಅಲ್ಲಿ ಒಂದು ಕೆಲಸವನ್ನು ಮಾಡುವಂಥದ್ದು. ಟಚ್ ಸ್ಕ್ರೀನ್ ಒಂದು input ಸಾಧನ ಆಗಿರ್ತದೆ. ಟಚ್ ಸ್ಕ್ರೀನ್ಗಳು ಹೆಚ್ಚಾಗಿ ಮಳಿಗೆಗಳಲ್ಲಿ, ಹೋಟೆಲ್ಗಳಲ್ಲಿ, ವಿಮಾನಗಳಲ್ಲಿ, ವಸ್ತು ಸಂಗ್ರಹಗಳಲ್ಲಿ ಮಾಹಿತಿಯನ್ನು ಪಡೆಯಲು ಬಳಸಲಾಗ್ತದೆ. ಎ ಟಿ ಎಂ ಯಂತ್ರಗಳಲ್ಲಿ, ಬ್ಯಾಂಕ್ ಖಾತೆಗಳಲ್ಲಿ ಸುಲಭ ಪ್ರವೇಶ ಅನುಮತಿಸಲು ಟಚ್ ಸ್ಕ್ರೀನನ್ನು ಬ ಬಳಸ್ತೇವೆ. ನೋಡಿ, ಉದಾಹರಣೆಗೆ ಇಲ್ಲಿ ತುಂಬಾ ಸುಲಭವಾಗಿ ಕೊಟ್ಟಿದ್ದಾರೆ. ಈಗ ನಾವು ಒಂದು A T M card A T M A T M ಯಂತ್ರಕ್ಕೆ ಹೋಗ್ತೇವೆ, ಹಣವನ್ನು ತಗೊಳ್ಳಿಕ್ಕೆ ಅಥವಾ ಹಣವನ್ನು ಹಾಕಲಿಕ್ಕೆ ಇರ್ಬೋದು. ಎ ಟಿ ಎಮ್ನ ಯಂತ್ರಕ್ಕೆ ಹೋಗ್ತೇವೆ. ಅಲ್ಲಿ ಏನಿರ್ತದೆ ನೋಡಿ, ಈ ರೀತಿಯಾಗಿ ಟಚ್ ಪ್ಯಾಡ್ ಇರ್ತದೆ. ಬ್ಯಾಲೆನ್ಸ್, ಸೇವಿಂಗ್ಸ್ ಅಕೌಂಟು ಯಾವುದೆಲ್ಲ ಮುಟ್ಟಿ ನಾವು ಮುಟ್ಟಿ ಅಲ್ಲಿ ಹಾಕುವಂಥದ್ದು. ಅದು ನಮ್ಮ ಬೆರಳಿನ ಮುಖಾಂತರ, ಬೆರಳಿನ ಸಹಾಯದಿಂದ ಟಚ್ ಸ್ಕ್ರೀನನ್ನು ಮಾಡಿ ಅಲ್ಲಿ ನಾವು ನಮ್ಮ ಕೆಲಸವನ್ನು ಮಾಡಿಕೊಳ್ಳುವಂಥದ್ದು. ಅದು ಈಗ ಬ್ಯಾಂಕ್ಗಳಲ್ಲಿ ಕೂಡ ಅದೇ ರೀತಿ ಮಾಡುವಂಥದ್ದು. ವಿಮಾನಗಳಲ್ಲಿ, ಹೋಟೆಲ್ಗಳಲ್ಲಿ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಆಮೇಲೆ ಬೇರೆ ಬೇರೆ ದೊಡ್ಡ ದೊಡ್ಡ ಮಳಿಗೆಗಳಲ್ಲೂ ಕೂಡ ಈ ರೀತಿ ಟಚ್ ಸ್ಕ್ರೀನನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇದನ್ನು ಮಾಡಿ ನಾವು ಏನಾದರೂ ಒಂದು ಅಲ್ಲಿ ಏನು ಬೇಕು ಅಂತ ಹೇಳುವಾಗ ಅದನ್ನು ಒತ್ತುವಂಥದ್ದು. ಟಚ್ ಸ್ಕ್ರೀನ್ಗಳು ತುಂಬಾ ಉಪಯೋಗ, ತುಂಬ ವೇಗವಾಗಿ ಕೆಲಸ ಮಾಡ್ಬೋದು, ತುಂಬ ಸರಳವಾಗಿ ಮಾಡ್ಬೋದು. ಆಮೇಲೆ ತುಂಬ ಬೆರಳಿನ ಸಹಾಯ ಮಾಡೋದ್ರಿಂದ ಬೇಗನೆ ಆಗ್ತದೆ. ಆದರೆ ಇದು ಕೂಡ ತುಂಬ ದುಬಾರಿಯಾಗಿರುವಂಥದ್ದು, ಎಲ್ಲ ಕಡೆ ಇದನ್ನು ಮಾಡಲಿಕ್ಕೆ ಕಷ್ಟ ಅಂತ ಹೇಳುವಂಥದ್ದು ಕೂಡ. ಇನ್ನು ಜಾಯ್ಸ್ಟಿಕ್ ಅಂದರೆ ಏನು? ಜಾಯ್ಸ್ಟಿಕ್ ಅಂದರೆ ಈ ಚಿತ್ರದಲ್ಲಿ ನಿಮಗೆ ಕಾಣ್ತದೆ ನೋಡಿ, ಕಂಪ್ಯೂಟರ್ ಗೇಮ್ ಆಡಲಿಕ್ಕೆ ನಾವೇನು ಹೇಳ್ತೇವೆ, ರಿಮೋಟ್, ಎರಡು ಕೈಯಿಂದ ರಿಮೋಟನ್ನು ಬಳಸಿಕೊಂಡು ಆಟ ಆಡ್ತೇವಲ್ಲ, ಅದುವೇ ಜಾಯ್ಸ್ಟಿಕ್ ಆಗಿರುವಂಥದ್ದು. ಜಾಯ್ಸ್ಟಿಕ್ ಒಂದು ತೋರು ಕಡ್ಡಿ ಸಾಧನವಾಗಿರುವಂಥದ್ದು. ಲಂಬ ಸನ್ನೆ ಒಂದು ಚೆಸ್ನಲ್ಲಿ ಸ್ಥಾಪಿಸಲಾಗಿದೆ. ಅಂದರೆ ಒಂದು ಆಟನ ಆಟ ಆಡಲಿಕ್ಕೆ ಇರುವಂಥದ್ದು ಅದು ಒಂದು ಕಂಪ್ಯೂಟರ್ನ ಆಟಗಳು. ಆ ಕಂಪ್ಯೂಟರ್ನ ಆಟಗಳು ಆಡಲಿಕ್ಕೆ ಅಷ್ಟೇ ಅಲ್ಲದೆ ಆಸ್ಪತ್ರೆಗಳಲ್ಲಿ ಅಲ್ಟ್ರಾಸೌಂಡ್ ಸ್ಕ್ಯಾನರ್ಗಳಲ್ಲಿ ಕೂಡ ಅದನ್ನು ಬಳಸ್ತಾರಂತೆ. ಅದು ನನಗೆ ಗೊತ್ತಿಲ್ಲ, ಆದರೆ ಕಂಪ್ಯೂಟರ್ನಲ್ಲಿ ಆಟ ಆಡಲಿಕ್ಕೆ ಮಾತ್ರ ನಾನು ಯೋಚನೆ ಮಾಡಿರುವಂಥದ್ದು ಅದು ಜಾಯ್ಸ್ಟಿಕ್. ಇದನ್ನು ಅವ್ರು ಹೇಳ್ತಾ ಇದ್ದಾರೆ, ಆಸ್ಪತ್ರೆಗಳಲ್ಲಿ ಅಲ್ಟ್ರಾಸೌಂಡ್ ಸ್ಕ್ಯಾನರ್ಗಳನ್ನು ಮಾಡ್ತೇವಲ್ಲ, ಆವಾಗ ತುಂಬಾ ಉಪಯೋಗ ಆಗ್ತದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಪ್ರಯೋಜನ, ಆಟಗಳಲ್ಲಿ ಬೇಕಾದ ವೇಗವನ್ನು ಹೆಚ್ಚಿಸಲಿಕ್ಕೆ, ಕಡಿಮೆ ಮಾಡಲಿಕ್ಕೆ, ಪಾಸ್ ಕೊಡಲಿಕ್ಕೆ ಎಲ್ಲದಕ್ಕೂ ಕೂಡ ಈ ಜಾಯ್ಸ್ಟಿಕ್ ಬೇಕು. ಅನಾನುಕೂಲ ಅಂತ ಹೇಳಿದರೆ ಇದನ್ನು ಬಳಸಿ ತೆರೆಯಲ್ಲಿರುವ ವಸ್ತುಗಳನ್ನು ನಿಖರವಾಗಿ ಆರಿಸುವುದು ಬಹಳ ಕಷ್ಟ. ನಿಖರವಾಗಿ ಆರಿಸಲಿಕ್ಕೆ ಕಷ್ಟ, ಆದರೆ ಆಟದಲ್ಲಿ ಬೇಕು ಅಂತ ಹೇಳುವಂಥದ್ದು.
Bar code reader, bar code reader ಅಂತೆ. ಬಾರ್ಕೋಡ್ ರೀಡರ್ ಬಾರ್ಕೋಡ್ ಓದಲು ಲೇಸರ್ ಕಿರಣಗಳನ್ನು ಬಳಸುವಂಥದ್ದು. ಬಾರ್ ಕೋಡ್ ರೀಡರ್ ಎನ್ನುವಂಥದ್ದು ಲೇಸರ್ ಕಿರಣಗಳನ್ನು ಬಳಸುವಂಥದ್ದು. ಬಾರ್ಕೋಡ್ ರೀಡರ್ ಬಾರ್ಕೋಡ್ ಸಾಲುಗಳ ಮೂಲಕ ಹಾದು ಹೋಗುವ ಬೆಳಕಿನ ಮಾದರಿ. ನೋಡಿ, ಇಲ್ಲಿ ಚಿತ್ರದಿರುವಂತೆ ಒಂದು ಬೆಳಕಿನ ಮಾದರಿ ಹೋಗ್ತಾ ಇರ್ತದೆ, ಅದನ್ನು ನೋಡಿ ಅಲ್ಲಿ ಹೇಳುವಂಥದ್ದು. ಇದನ್ನು ಬಳಸಿ ಓದುವಂಥದ್ದು ಕೆಲಸ. ಬಾರ್ಕೋಡ್ ರೀಡರನ್ನು ವ್ಯಾಪಕವಾಗಿ ಪಿ ಒ ಎಸ್ ಸೂಪರ್ ಮಾರ್ಕೆಟ್ಗಳಲ್ಲಿ ಬಳಸುವಂಥದ್ದು. ಆ ಇದು ನೀವು ನೋಡಿರ್ಬೋದು ಸೂಪರ್ ಮಾರ್ಕೆಟ್ಗಳಲ್ಲಿ ಅಥವಾ ರಿಲಯನ್ಸಲ್ಲಿ, ಆಮೇಲೆ ಮೋರಲ್ಲಿ, ನೀವು ಎಲ್ಲಿ ಒಂದು ಮಾಲಿಗೆಲ್ಲ ಹೋಗ್ತೇವೆ ಅಲ್ಲಿ ನೋಡಿ ನೀವು ನಿಮ್ಮ ಸಾಮಗ್ರಿಗಳನ್ನೆಲ್ಲ ತೆಕ್ಕೊಳ್ತೀರಿ. ಬೇರೆ ಬೇರೆ ಐಟಮ್ಸನ್ನು ನಾವು ತೆಕ್ಕೊಳ್ತೇವೆ, ಮನೆಗೆ ಬೇಕಾಗಿರುವಂಥದ್ದು ಅದು ಇದು ಸೋಪು ಹಾಗೆಲ್ಲ ಸಾಮಗ್ರಿಗಳನ್ನು ತೆಕ್ಕೊಳ್ತೇವಲ್ಲ. ಆ ಸಾಮಗ್ರಿಗಳನ್ನು ನಾವು ಬಿಲ್ ಮಾಡಲಿಕ್ಕೆ ಹೋಗ್ತೇವೆ. ಬಿಲ್ ಮಾಡಲಿಕ್ಕೆ ಹೋದಾಗ ಏನು, ಆ ಪ್ರತಿಯೊಂದು ಸಾಮಗ್ರಿಯ ಬೆಲೆಯನ್ನು ಈ ಬಾರ್ ಕೋಡಿನ ಮೂಲಕ ನೋಡುವಂಥದ್ದು. ನೋಡಿದ್ರೆ ನೀವು ಟೀನ್ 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 ಟೀ ಅಂತ ಕೇಳ್ತದೆ. ಆ ಒಂದು ರೆಡ್ ಕಲರ್ನ ಲೈಟ್ ಕೂಡ ಅದರಲ್ಲಿ ಬರ್ತದೆ. ಆಗ ಆ ಒಂದು ವಸ್ತುವಿನ, ಈಗ ಒಂದು ಉದಾಹರಣೆಗೆ ನಾವೊಂದು ಪೆನ್ ಅಂತ ಹಿಡ್ಕೊಳ್ಳುವ, ಪೆನ್ನನ್ನು ಹೀಗೆ ಹಿಡ್ಕೊಂಡು ನಾವು ಅಲ್ಲಿ ಅವರು ನಾವು ಅಂಗಡಿಯಲ್ಲಿ ಅವರ ಒಂದು ಮಾಲ್ಗಳಲ್ಲೆಲ್ಲ ನಾವು ಯಾವುದಾದ್ರೂ ಒಂದು ಐಟಮ್, ಪೆನ್ ಐಟಮ್ ತಗೊಂಡಿದ್ದೇವೆ ಅಂತಾದರೆ ಬಾರ್ ಕೋಡನ್ನು ಹೀಗೆ ಹಿಡ್ಕೊಂಡು ಸ್ಕ್ಯಾನ್ ಮಾಡ್ತಾರೆ. ಅದು ಯಾವ ಒಂದು ರೇಟ್ ಇದೆ ಅಂತ ಅದರೊಳಗೆ ಸಣ್ಣ ಚಿಕ್ಕದಾಗಿ ಸಣ್ಣದಾಗಿ ಒಂದು ರೇಟನ್ನು ಹಾಕಿರ್ತಾರೆ. ಅದನ್ನು ಅವರು ಬಾರ್ ಕೋಡ್ ಮೂಲಕ ನೋಡುವಂಥದ್ದು. ಅದಲ್ಲಿ ಕಂಪ್ಯೂಟರಿಗೆ ಫೀಡ್ ಆಗ್ತದೆ. ಆ ಆಟೋಮೆಟಿಕ್ ಆ ಕಂಪ್ಯೂಟರಲ್ಲಿ ಏನು ಬರ್ತದೆ, ಅದರ ಬೆಲೆ ಎಷ್ಟು ಅಂತ ಹೇಳಿ ಕಂಪ್ಯೂಟರ್ನಲ್ಲಿ ಅಲ್ಲಿಗೆ ಬರ್ತದೆ ಅದರ ಬೆಲೆ. ಅದನ್ನು ಬಾರ್ ಕೋಡ್ ರೀಡರ್ ಅಂತ ಹೇಳುವಂಥದ್ದು. ಬಾರ್ ಕೋಡ್ ರೀಡರ್ ಅದು ಕಂಪ್ಯೂಟರ್ಗೆ ತಕ್ಷಣ ಅರ್ಥ ಆಗ್ತದೆ. ಒಂದು ಸೆಕೆಂಡುಗಳಲ್ಲಿ ಬಾರ್ ಕೋಡ್ ಮಾಡಿದ ತಕ್ಷಣ ಏನಾಗ್ತದೆ, ಅಲ್ಲಿ ಒಂದು ಕೆಲವೊಂದು ನಂಬರ್ಸ್ಗಳಿದೆ, ಆ ನಂಬರ್ ಕಂಪ್ಯೂಟರ್ಗೆ ಗೊತ್ತಾಗುವಂಥದ್ದು. ಆ ನಂಬರ್ ಮುಖಾಂತರ ಆ ಒಂದು ಐಟಮಿಗೆ ಎಷ್ಟು ದುಡ್ಡು ಅಂತ ಹೇಳಿ ಕಂಪ್ಯೂಟರ್ ನಮ್ಮ ಸ್ಕ್ರೀನ್ನ ಮೇಲೆ ಬರ್ತದೆ. ಅದು ತುಂಬಾ ಸಹಾಯಕಾರಿ. ಇದರಿಂದ ಏನು ಅಂತ ಹೇಳಿದರೆ ಪ್ರತಿಯೊಂದು ಬೆಲೆಯನ್ನು ನಾವು ನೋಡಬೇಕಂತಿಲ್ಲ, ಬಾರ್ಕೋಡ್ ಮಾಡುವ ಮೂಲಕ ವೇಗವಾಗಿ ನಮಗೆ ಅದರ ಹಣ ಎಷ್ಟು ಅಂತ ಗೊತ್ತಾಗ್ತದೆ. ಬೇಗ ಬೇಗ ಲೆಕ್ಕಗಳನ್ನು ಮಾಡಲಿಕ್ಕೂ ಕೂಡ ಸಹಾಯ ಆಗ್ತದೆ. ಆದರೆ ಕೆಲವೊಂದು ಕಡೆ ಅದು ಎಲ್ಲರ ಕಡೆಗೆ ಅದು ಸರಿ ಹೊಂದುವುದಿಲ್ಲ, ಕೇವಲ ಸಂಖ್ಯೆಗಳನ್ನು ಮಾತ್ರ ಅದು ಕೋಡ್ ಮಾಡ್ತದೆ. ಈಗ ಬಾರ್ಕೋಡ್ ಉಪಯೋಗ ಮಾಡುವಂಥದ್ದು ಪ್ರತಿಯೊಂದು ಐಟಮ್ನ ರೇಟ್ ಎಷ್ಟು, ಬೆಲೆ ಎಷ್ಟು ಎನ್ನುವಂತ ನೋಡಲಿಕ್ಕೆ ಅದು ಸಂಖ್ಯೆಯನ್ನು ಮಾತ್ರ ಕೌಂಟ್ ಮಾಡ್ತದೆ. ಅದು ಕಂಪ್ಯೂಟರ್ ತಗೊಳ್ಳುವಂಥದ್ದು ಅದು ಸಂಖ್ಯೆಯನ್ನು ಮಾತ್ರ. ಆದ್ದರಿಂದ ಅದಕ್ಕೆ ಮಾತ್ರ ಉಪಯೋಗ ಮಾಡಬೇಕು, ಬೇರೆ ಯಾವುದಕ್ಕೂ ಕೂಡ ಉಪಯೋಗ ಆಗುವುದಿಲ್ಲ. ಅದು bar code dealer, bar code reader ಅಂತ ಹೇಳುವಂಥದ್ದು. ಬಾರ್ ಕೋಡ್ ರೀಡರ್. ಈಗ ನಾವು ಎಷ್ಟು ಕಲ್ತೇವು? ಒಂದು ಕೀಬೋರ್ಡ್ ಕಲ್ತೇವು, ಕೀಬೋರ್ಡ್. ಅದಾದ ನಂತರ ಮೌಸ್ನ ಬಗ್ಗೆ ಕಲ್ತೇವು, ಟ್ರ್ಯಾಕ್ ಬಾಲ್ಸ್, ಅದಾದ ಮೇಲೆ ಟಚ್ ಪ್ಯಾಡ್, ಅದಾದ ಮೇಲೆ ಜಾಯ್ಸ್ಟಿಕ್ಕನ್ನು ಕಲ್ತೇವು. ಈಗ bar code reader, bar code ರೀಡರನ್ನು ನೋಡ್ಕೊಂಡೆವು. Bar code reader ಅಂತ ಗೊತ್ತಾಯ್ತಲ್ವಾ? ಇನ್ನು ನಾವು ಬಾರ್ ಕೋಡ್ ರೀಡರನ್ನು ನೋಡಿದ ನಂತರ ಸ್ಕ್ಯಾನರ್ ಸ್ಕ್ಯಾನರ್ ನೋಡಿ, ಚಿತ್ರದ ಸ್ಕ್ಯಾನರ್ ಸ್ಕ್ಯಾನರ್ ಮಾಡೋದು, ನಾವು ಯಾವುದೇ ಒಂದು ವಿಷಯವನ್ನು ಸ್ಕ್ಯಾನರ್ ಮಾಡಲಿಕ್ಕೆ ಇದನ್ನು ಉಪಯೋಗಿಸುವಂಥದ್ದು ಚಿತ್ರ ಸ್ಕ್ಯಾನರ್. ಇದರಲ್ಲಿ ಬೆಳಕಿನ ಸಂಜ್ಞೆಯ input ಸಾಧನ. ಇದು ಒಂದು ಪಠ್ಯಪುಸ್ತಕ ಇರ್ಬೋದು ಅಥವಾ ಯಾವುದೇ ಒಂದು ವಿಚಾರವನ್ನು ಸ್ಕ್ಯಾನ್ ಮಾಡೋದ್ರ ಮೂಲಕ ಪಡೆಯುವಂಥದ್ದು. ಕಾಗದಗಳ ಪ್ರತಿಯನ್ನು ಇಟ್ಟುಕೊಂಡು ಸ್ಕ್ಯಾನ್ ಮಾಡುವಂಥದ್ದು ಕೈ ಸ್ಯಾನ್ ಕೈ ಸ್ಕ್ಯಾನರ್. ಕೈ ಸ್ಕ್ಯಾನರ್ ಅಂದರೆ ಕೈಯಾರೆ ಸ್ಕ್ಯಾನರನ್ನು ಇಮೇಜ್ ಮೇಲೆ ರವಾನಿಸುವಂಥದ್ದು. ಅದು ಚಿತ್ರ ಮೂಲಕ ಕಂಪ್ಯೂಟರ್ನ ನಕಲಿಸಲು ಬಳಸುವಂಥದ್ದು. ಅನ್ ಅನುಕೂಲತೆಗಳು ಅಂತ ಹೇಳಿದರೆ ಸೂಕ್ತ ಒ ಸಿ ಆರ್ ಸಾಫ್ಟ್ವೇರ್ ಹೊಂದಿರುವಂಥ ಸ್ಕ್ಯಾನರ್ ಒಂದು ಸಿ ಒ ಸಿ ಆರ್ ಸ್ಕ್ರೀನ್ನಂತೆ ಕೆಲಸ ಮಾಡ್ತದೆ. ಅನಾನುಕೂಲ ಅಂತ ಹೇಳಿದ್ರೆ ತುಂಬ ದುಬಾರಿ, ಎಲ್ಲ ಕಡೆ ಇದನ್ನು ತಗೊಂಡು ಹೋಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು. ಗ್ರಾಫಿಕ್ ಟ್ಯಾ ಟ್ಯಾಬ್ಲೆಟ್ ಟ್ಯಾಬ್ ಅಂತ ಹೇಳ್ತೇವಲ್ಲ ನಾವು, ಗ್ರಾಫಿಕ್ ಟ್ಯಾಬ್ಲೆಟ್ ಒಂದು ಫ್ಲ್ಯಾಟ್ ಫ್ಲ್ಯಾಟ್ ಆಯತಾಕಾರದ ವಿದ್ಯುನ್ಮಾನ ಪ್ಲಾಸ್ಟಿಕ್ ಬೋರ್ಡ್ ಆಗಿರುವಂಥದ್ದು. ಇದು ವಿನ್ಯಾಸಕರು ಕಂಪ್ಯೂಟರ್ ನೆರವಿನ ವಿನ್ಯಾಸ ಪರಿಷ್ಕರಣೆ ಮಾಡಲು ಬಳಸಲಾಗುವಂಥದ್ದು. ಒಂದು ಕಾ ಮೊಬೈಲ್ ಸ್ವಲ್ಪ ದೊಡ್ಡ ಗಾತ್ರದಲ್ಲಿದ್ದರೆ ಹೇಗೆ, ಅದುವೇ ಟ್ಯಾಬ್ ಆಗಿರುವಂಥದ್ದು. ಅದಾದ ಮೇಲೆ ಡಿಜಿಟಲ್ ಕ್ಯಾಮರಾ ಇದೆ ನೋಡಿ. ಡಿಜಿಟಲ್ ಕ್ಯಾಮರಾ ಆದರೂ ಕೂಡ ನೀವು ವಿವರಿಸ್ಬೋದು. ಡಿಜಿಟಲ್ ಕ್ಯಾಮರಾ ಅಂತ ಹೇಳುವಂಥದ್ದು ಕಂಪ್ಯೂಟರ್ನ ಒಂದು input ಸಾಧನ ಆಗಿರ್ತದೆ. ಡಿಜಿಟಲ್ ಕ್ಯಾಮರಾ ಸಾಂಪ್ರದಾಯಿಕ ಬದಲಿಗೆ ಚಿತ್ರಗಳನ್ನು ತೆಗೆದುಕೊಳ್ತದೆ ಮತ್ತು ಡಿಜಿಟಲ್ ಚಿತ್ರಗಳನ್ನು ಸಂಗ್ರಹಿಸ್ತದೆ. ಡಿಜಿಟಲ್ ಕ್ಯಾಮರಾಗಳು ಚಿತ್ರಗಳನ್ನು ಶೇಖರಿಸಿಡಲು ವಿವಿಧ ಮಾಧ್ಯಮ ಬಳಸಿಕೊಳ್ತದೆ. ಉದಾಹರಣೆಗೆ flash memory card, floppy disk ಮತ್ತು ಕಾಂಟ್ಯಾಕ್ಟ್ ಕಾಂಪ್ಯಾಕ್ಟ್ ಡಿಸ್ಕ್ ಎನ್ನುವಂಥದ್ದು. ಪ್ರಯೋಜನ ಅಂತ ಕೇಳಿದರೆ ಇದು ಚಿತ್ರಗಳನ್ನು ತೆಗೆದು ಇಡ್ತದೆ, ಯಾವುದೇ ಒಂದು ಅಗತ್ಯ ಸಮಯದಲ್ಲಿ ಅದು ಉಪಯೋಗಕ್ಕೆ ಬರ್ತದೆ. ತೆಗೆದುಕೊಂಡ ಚಿತ್ರವನ್ನು ಪರಿಶೀಲನೆ ಮಾಡ್ತದೆ, ಅನಗತ್ಯ ಚಿತ್ರಗಳನ್ನು ಅದು ಅಳಿಸಿ ಹಾಕ್ತದೆ. ಛಾಯಾಗ್ರಹಣದ ಚಿತ್ರಗಳನ್ನು ಒಂದು ಸ್ಕ್ಯಾನರ್ ಬಳಸದೆ ನೇರವಾಗಿ ಅದು ಡಿಜಿಟಲ್ ಕೂಡ ಮಾಡ್ತದೆ ಎನ್ನುವಂಥದ್ದು. ಇನ್ನು ಬೆಳಕಿನ ಪೆನ್ ಅಂತ ಇದೆ, ಲೈಟ್ ಪೆನ್, ಬೇಕಾದರೆ ಅದು ಓದ್ಕೊಳ್ಬೋದು. ಆದರೆ ನಮಗೆ ಒಂದು ಮೂರು ನಾಲ್ಕು input ಸಾಧನಗಳ ಬಗ್ಗೆ ಗೊತ್ತಿದ್ದರೆ ಸಾಕು. ಆದರೂ ಒಮ್ಮೆ ಹೇಳ್ತಾ ಹೋಗ್ತಾನೆ. ಬೆಳಕಿನ ಪೆನ್, ಲೈಟ್ ಪೆನ್ ಬಳಸಿ, ಅಂದರೆ ಅದು ನಾವು ಬೆರಳಿನ ಸಹಾಯ ಮಾಡುವುದರ ಬದಲಿಗೆ ಈ ರೀತಿಯಾಗಿ ಪೆನ್ನನ್ನು ಹಿಡ್ಕೊಂಡು, ಲೈಟ್ ಪೆನ್ನನ್ನು ಹಿಡ್ಕೊಂಡು ಒಂದು ಕಂಪ್ಯೂಟರ್ನಲ್ಲಿ ಎಲ್ಲವನ್ನು ಕೂಡ ಮಾಡುವಂಥ, ಟ್ಯಾಬ್ನಲ್ಲಿ ಕೂಡ ಹಾಗೆ ಆ ಪೆನ್ನನ್ನು ಉಪಯೋಗಿಸಿಕೊಂಡು ಎಲ್ಲವನ್ನು ಮಾಡುವುದು. ಬೆರಳಿನ ಬೆರಳಿನ ಸಹಾಯ ಅಂತ ತಗೊಳ್ಳಿಕ್ಕಿಲ್ಲ, ಆ ಪೆನ್ ಲೈಟ್ ಪೆನ್ನನ್ನು ಉಪಯೋಗಿಸಿಕೊಂಡು ಮಾಡುವಂಥದ್ದು. ಅಂದರೆ ಕಡ್ಡಿ, ತೋರು ಕಡ್ಡಿ. ಈಗ ನಮ್ಮ ಬೆರಳು ತೋರು ಬೆರಳಾದರೆ ಅದು ಕಡ್ಡಿಯ ಸಹಾಯದಿಂದ ಟ್ಯಾಬನ್ನು ಕಂಪ್ಯೂಟರನ್ನೆಲ್ಲ ಬಳಸುವಂಥದ್ದು. ಲೈಟ್ ಪೆನ್ ಬೆಳಕಿನ ಅಸ್ತಿತ್ವವನ್ನು ಪತ್ತೆ ಮಾಡುವ ಒಂದು ತೋರು ಕಡ್ಡಿ ಸಾಧನ. ಕಂಪ್ಯೂಟರ್ ಪರದೆಯ ಮೇಲೆ ಒಂದು ಲೈಟ್ ಪೆನ್ ಸೂಚಿಸುವ ಮತ್ತು ಅದರ input ಗುಂಡಿಯನ್ನು ಒತ್ತುವ ಮೂಲಕ ನಾವು ಒಂದು ಮೆನುವಿನಿಂದ ಆಯ್ಕೆ ಮಾಡಬಹುದು.
ಚಿತ್ರವನ್ನು ಕೂಡ ಬಿಡಿಸ್ಬೋದು. ಅಥವಾ ನಾವು ಬಳಸುತ್ತಿರುವ ಕಂಪ್ಯೂಟರ್ ಪ್ರೋಗ್ರಾಮ್ ಅನುಮತಿಸಿದ ಯಾವುದೇ ಕಾರ್ಯವನ್ನು ಕೂಡ ನಿರ್ವಹಿಸ್ಬೋದು. ಲೈಟ್ ಪೆನ್ನುಗಳನ್ನು ಉದಾಹರಣೆಗೆ ಆರೋಗ್ಯ ವೃತ್ತಿಪರರು, ಹಲ್ಲಿನ ವೈದ್ಯರು, ಇಂಜಿನಿಯರಿಂಗ್ಗಳು ವಿನ್ಯಾಸ ಕೆಲಸಕ್ಕೆ ಬಳಸ್ತಾರೆ. ಅದರ ಪ್ರಯೋಜನ ಅಂತ ಹೇಳಿದರೆ ಲೈಟ್ ಪೆನ್ನಿನಿಂದ ಹೆಚ್ಚು ನೇರ ಮತ್ತು ಹೆಚ್ಚು ನಿಖರವಾಗಿ ಬಳಸ್ತಾ ಹೋಗ್ಬೋದು. ಲೈಟ್ ಪೆನ್ ಸೀಮಿತ ಏನು ಲೈಟ್ ಪೆನ್ ಸೀಮಿತ ಡೆಸ್ಕ್ಟಾಪ್ ಸ್ಥಳಗಳ ಅನ್ವಯಗಳಿಗಾಗಿ ಅನುಕೂಲಕರ. ಅನಾನುಕೂಲ ಅಂತ ಹೇಳಿದರೆ ಕೆಲಸ ನಿರ್ವಹಿಸಲು ವಿಶೇಷವಾಗಿ ವಿನ್ಯಾಸಗೊಳಿಸಿದ ಮಾನಿಟರ್ ಬೇಕು. ಈ ಒಂದು ಲೈಟ್ ಪೆನ್ನನ್ನು ಬಳಸಬೇಕು ಅಂತಾದರೆ ಅದಕ್ಕೆ ವಿಶೇಷವಾಗಿ ಮಾಡಿರುವಂತಹ ಮಾನಿಟರ್ ತುಂಬಾ ಅಗತ್ಯ ಇದೆ ಎನ್ನುವಂಥದ್ದು. ಇವಿಷ್ಟು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಭಾಗ input ಸಾಧನಗಳು. ಇದನ್ನು ನಮಗೆ ಕಂಪ್ಯೂಟರ್ ಸರಿಯಾಗಿ ಗೊತ್ತಿದ್ದವರಿಗೆ ಎಲ್ಲವನ್ನು ಕೂಡ ಸುಲಭವಾಗಿ ವಿವರಿಸ್ಬೋದು. ಇನ್ನು ಕಂಪ್ಯೂಟರ್ ಗೊತ್ತೇ ಇಲ್ಲ ಅಂತಾದವರು ಈ ರೀತಿಯಾಗಿ ಕೆಲವೊಂದನ್ನು ಅರ್ಥ ಮಾಡ್ಕೊಳ್ಳಿ. ಕಂಪ್ಯೂಟರ್ ಅಂತ ಹೇಳಿದ ಕೂಡಲೇ ನಮಗೆ ಕೆಲವೊಂದು ಸಣ್ಣ ಪುಟ್ಟ ವಿಚಾರಗಳು ಗೊತ್ತಿದೆ ಅಲ್ವಾ? ಈಗ ಮೌಸ್ನ ಬಗ್ಗೆ ನಮಗೆ ಗೊತ್ತಿದೆ, ಕೀಬೋರ್ಡ್ ಬಗ್ಗೆ ಗೊತ್ತಿದೆ, ಈ ರೀತಿಯಾದ ವಿಚಾರಗಳು. ಹಾಗೆ ನಾನೀಗ ಇದೆಲ್ಲ ಹೇಳಿದೆ, ಇದೆಲ್ಲ ಗೊತ್ತಿದೆ ನೋಡಿ. ನಾವು ಮೌಸ್ ಗೊತ್ತಿದೆ, ಹಾಗೆ ಜಾಯ್ಸ್ಟಿಕ್ ಆಟ ಆಡಲಿಕ್ಕೆ ಬೇಕಾಗಿರುವಂಥ ನೋಡಿರ್ತೇವೆ ತುಂಬ ಜನ. ಬಾರ್ಕೋಡ್ ರೀಡರ್, ಬಾರ್ಕೋಡ್ ರೀಡರ್ ಪ್ರತಿಯೊಬ್ಬರು ಕೂಡ ನೋಡಿರ್ತೀರ. ಯಾಕಂದರೆ ನಾವು ಈಗ ಮಾಲ್ಗಳಲ್ಲೆಲ್ಲ ಹೋದರೆ ಅದೇ ರೀತಿ ಬಳಸೋದ್ರಿಂದ ಅದಕ್ಕೆ ಹೆಸರು ಕೂಡ ಗೊತ್ತು, ಕೆಲವೊಮ್ಮೆ ಗೊತ್ತಿರುವುದಿಲ್ಲ ನಮಗೆ. ಅದರ ಹೆಸರೇ ಬಾರ್ಕೋಡ್ ರೀಡರ್, ಅದು input ಸಾಧನ ಬಾರ್ಕೋಡ್ ರೀಡರ್. ಆಮೇಲೆ ನಾವು ಓದಿದ್ದು ಯಾವುದು ಅಂದರೆ ಇದು ಸ್ಕ್ಯಾನರ್, ಸ್ಕ್ಯಾನ್ ಮಾಡುವಂಥದ್ದು ಇದೆಯಲ್ಲ, ಅದು ಕೂಡ ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಈಗ ಸ್ಕ್ಯಾನ್ ಮಾಡುವಂಥದ್ದೆಲ್ಲ ನಾವು ನೋಡಿರ್ತೇವೆ. ಆಮೇಲೆ ಈ ಒಂದು ಟ್ಯಾಬ್ಲೆಟ್ ಅಂದರೆ ಟ್ಯಾಬಿನ ಬಗ್ಗೆ ಸಹ ಗೊತ್ತಿದೆ. ಕ್ಯಾಮರಾ, ಕ್ಯಾಮರಾ ಯಾವ ರೀತಿ ಉಪಯೋಗ ಆಗ್ತದೆ. ಆಮೇಲೆ ಬೆಳಕಿನ ಪೆನ್, ಬೆಳಕಿನ ಪೆನ್ ಅಂದರೆ ಆ ಒಂದು ಕಡ್ಡಿಯನ್ನು ಉಪಯೋಗಿಸಿ ಮಾಡುವಂಥ ತೋರು ಕಡ್ಡಿ ಅಂತ ಹೇಳುವಂಥದ್ದು. ಇದೆಲ್ಲ ಕೂಡ ಈ ವಿಚಾರಗಳು ಇದರಲ್ಲಿ ಬರುವಂಥದ್ದು. ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ input ಸಾಧನಗಳು. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕೂಡ ಬಂದಿದೆ. ಇನ್ನೂ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯನ್ನೇ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಏನು ಮಾಡಿದ್ದಾರೆ ಅವರು, ಐದು ಅಂಕಕ್ಕೆ ಕೊಟ್ಟಿರುವಂಥದ್ದು. ಯಾವುದೇ ಮೂರು input ಸಾಧನಗಳನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಇವಿಷ್ಟು ನಾವು ಅದರಲ್ಲಿ ನೋಡುವಂಥದ್ದು. ಇನ್ನು ನಾವು ಓದ್ಕೊಳ್ಳೇಬೇಕಾಗಿರುವಂಥದ್ದು ಅಂತ ನಾನು ನಿಮಗೆ ತಿಳಿಸುವಂಥದ್ದು ನೆಟ್ವರ್ಕ್ ಟೊಪಾಲಜಿ, ಜಾಲಬಂಧ ಟೊಪಾಲಜಿ. ನೆಟ್ವರ್ಕ್ ಟೊಪಾಲಜಿ, ಜಾಲಬಂಧ ಟೊಪಾಲಜಿ ಎಲ್ಲ ಕೂಡ ಅದರಲ್ಲಿ ಬರ್ತದೆ. ಘಟಕ ಹದಿನಾರನೇದು, ಪುಟ ಸಂಖ್ಯೆ ನೂರ ಐವತ್ತೆಂಟರಲ್ಲಿದೆ. ಮುಂದಿನ ವಿಡಿಯೋದಲ್ಲಿ ನಾನು ಟೊಪಾಲಜಿಯ ಬಗ್ಗೆ ತಿಳಿಸ್ಕೊಡ್ತೇನೆ. ಇದರಲ್ಲಿ ಬಂದಿದೆ ನೋಡಿ, ನೆಟ್ವರ್ಕ್ ಟೊಪಾಲಜಿಯನ್ನು ವಿವರಿಸಿ ಹದಿನೈದು ಅಂಕಕ್ಕೆ ಬಂದಿದೆ. ಅದು ಓದ್ಕೊಳ್ಬೇಕು, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದರಲ್ಲಿ ಬೇರೆ ಬೇರೆ ಟೊಪಾಲಜಿ ಇದೆ, ಅದನ್ನೆಲ್ಲ ನೋಡ್ಕೊಳ್ಬೇಕು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.